ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಂ, ಇವತ್ತಿನ ವಿಡಿಯೋ ಬಂದು ಆಲ್ಮೋಸ್ಟ್ ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಏನಪ್ಪ ಅಂದರೆ ಸೇವಿಂಗ್ಸ್ ಮಾಡಿಕೊಂಡು ಒಡವೆ ತೊಗೊಂಡು ಬನ್ನಿ ಅಂತ ಹೇಳಿದೆ ಹೋದ ವಿಡಿಯೋದಲ್ಲಿ. ಏನು ತೊಗೊಂಡು ಬಂದ್ರಿ, ಏನು ತೊಗೊಂಡು ಬಂದ್ರಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಇವತ್ತು ತೋರಿಸೇ ಬಿಡತಾ ಅಂದ್ಕೊಂಡು ಬಂದಿದ್ದೀನಿ. ಯಾರಿಗೆ ತೊಗೊಂಡಿದ್ದು, ಮತ್ತು ಏನು ತೊಗೊಂಡೆ, ಎಷ್ಟಾಯಿತು, ಈಗಿನ ರೇಟ್ ಎಷ್ಟಿದೆ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ಸ್ಕಿಪ್ ಮಾಡಬೇಡಿ ವಿಡಿಯೋನ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಕೂಡ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನೋ ಒಂಥರ ಖುಷಿ ಆಗುತ್ತೆ ಅಷ್ಟೇ ಹೊರತು ಅದರಿಂದ ಏನು ನನಗೆ ದುಡ್ಡು ಬರುತ್ತೆ, ಅದರಿಂದ ಏನೋ ನಿಮ್ಮದು ದುಡ್ಡು ಕಟ್ಟಾಗುತ್ತೆ ಆ ಥರ ಏನಿಲ್ಲ. ಸುಮ್ಮನೆ ಹಾಗೇನೆ ನನಗೂ ಖುಷಿ ಆಗುತ್ತೆ, ಎಷ್ಟು ಲೈಕ್ ಬರುತ್ತೆ, ಏನು ನನ್ನ ವಿಡಿಯೋಗೆ ಇಷ್ಟ ಆಗಿದೆಯಾ ಇಷ್ಟ ಆಗಿಲ್ವಾ ಅನ್ನೋದು ಅಷ್ಟೇ ಹೊರತು ಅದು ಬಿಟ್ಟು ಇನ್ನೇನು ಇಲ್ಲ, ಓಕೆನಾ? ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಆಮೇಲೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೂ ಕೂಡ ಶೇರ್ ಮಾಡಿ ವಿಡಿಯೋನ, ಓಕೆನಾ? ಇವತ್ತಿನ ವಿಡಿಯೋ ಬಂದು ನಾನು ಒಡವೆ ತೊಗೊಂಡಿದ್ದೀನಿ, ಎಷ್ಟು ಗ್ರಾಮ್ ತೊಗೊಂಡಿದ್ದೀನಿ, ಏನು ಎಷ್ಟಾಯಿತು, ಮತ್ತು ರೇಟ್ ಎಷ್ಟಿದೆ, ಇವಾಗಿನ ರೇಟ್ ತುಂಬ ಆಗೋಗಿದೆ ಆಗೋಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ರೇಟ್ ಎಷ್ಟಿದೆ ರೇಟ್ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ, ಬಿಲ್ ಸಮೇತನೇ ನಿಮಗೆ ತೋರಿಸ್ತೀನಿ. ಆದರೆ ಪೂರ್ತಿಯಾಗಿ ವಿಡಿಯೋ ನೋಡಬೇಕು, ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಗೊತ್ತಾಗಲ್ಲ, ಅದಕ್ಕೋಸ್ಕರ ಓಕೆನಾ? ಯಾರಿಗೆ ತೊಗೊಂಡ್ರಿ ಸಿಸ್ಟರ್, ಏನು ತೊಗೊಂಡ್ರಿ, ಎಷ್ಟಿದೆ ಏನು ಅಂತ ಕೇಳ್ತಾ ಇದ್ರಲ್ಲ, ನಾನು ಬಂದು ನೋಡಿ ಈ ಚೈನ ತೊಗೊಂಡೆ. ನನ್ನ ಹಸ್ಬೆಂಡಿಗೋಸ್ಕರ ಈ ಚೈನ ತೊಗೊಂಡೆ. ಕಾಣಿಸ್ತಾ ಇದೆಯಾ? ನೋಡ್ತಾ ಇದ್ದೀರಲ್ಲ, ಇದು ಬಂದು ಇಷ್ಟು ಲೆಂತ್ ಇದೆ. ಈ ಚೈನ ನಾನು ತೊಗೊಂಡಿದ್ದು. ನಾನು ಹೇಗಿದೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಕಾಣಿಸ್ತಾ ಇದೆಯಾ ಏನೂ ಗೊತ್ತಾಗ್ತಾ ಇಲ್ಲ ನೋಡಿ. ಈ ಥರ ಇದೆ, ಓಕೆನಾ? ಚೈನ್ ಬಂದು ಈ ಥರ ಡಿಸೈನಲ್ಲಿದೆ. ನನಗೆ ತುಂಬ ಇಷ್ಟ ಆಯಿತು, ಓಕೆನಾ? ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಈ ಚೈನ್ನ ಪರ್ಚೇಸ್ ಮಾಡಿದೆ.
ಚೆನ್ನಾಗಿದೆ, ಓಕೆನಾ? ಡಿಸೈನ್ ತುಂಬ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಚೈನ್ನ ಪರ್ಚೇಸ್ ಮಾಡೋದು ನಾವು. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಹೇಗಿದೆ ಏನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಖುಷಿ ಆಗುತ್ತೆ ಹೇಳಿದ್ರೆ, ಓಕೆನಾ? ಇದಕ್ಕೆ ಡಾಲರ್ ತೊಗೊಂಡಿಲ್ವಾ ಸಿಸ್ಟರ್ ಅಂತ ಹೇಳಿದ್ರೆ, ಇಲ್ಲ, ಡಾಲರ್ ತೊಗೊಂಡಿಲ್ಲ. ಇದನ್ನೇ ನನಗೆ ಜಾಸ್ತಿ ಅಮೌಂಟ್ ಬೀಳ್ತು, ಅದಕ್ಕೋಸ್ಕರ ತೊಗೊಂಡಿಲ್ಲ. ಅದಲ್ಲದೆ ನಾನು ಇದು ಬಂದು ಎಷ್ಟು ಗ್ರಾಮ್ ಇದೆ ಏನು ಅಂತ ಹೇಳಿದ್ರೆ, ಇದು ಬಂದು ಟ್ವೆಂಟಿ ಒನ್ ಗ್ರಾಮ್ ಇದೆ, ಇಪ್ಪತ್ತೊಂದು ಗ್ರಾಮ್ ಇದೆ. ಇದು ಚೈನ್ ಬಂದು ಇಪ್ಪತ್ತ ಒಂದು ಗ್ರಾಮ್ ಇದೆ. ನೋಡ್ತಾ ಇದ್ದೀರಲ್ಲ, ಲಾಂಗ್ ಇದೆ, ಪರವಾಗಿಲ್ಲ, ಎಷ್ಟು ಬರುತ್ತೆ. ಓಕೆ, ಅವ್ರಿಗೆ ಇಷ್ಟ ಆಯಿತು, ಹಾಕೆಲ್ಲ ನೋಡಿದೆ, ಚೆನ್ನಾಗಿದೆ, ಸೈಜ್ ಎಲ್ಲ ಸರಿಯಾಗಾಯಿತು. ಇದಕ್ಕೊಂದು ಡಾಲರ್ನ ತೊಗೊಂಡ್ರೆ ಓಕೆ, ಕಂಪ್ಲೀಟ್ ಆಯಿತು. ನನ್ನ ನನ್ನ ಆಸೆ ಏನಿತ್ತು ಅದು ಕಂಪ್ಲೀಟ್ ಆಯಿತು ಅಂತ ಅನ್ಕೋತೀನಿ ಈ ವರ್ಷಕ್ಕೆ. ಮತ್ತೆ ಏನಾದರೂ ನೋಡೋದಾ ಪಾಪ, ಅವ್ರ ಬರ್ಡೇ, ಆ್ಯನಿವರ್ಸರಿ ಏನಾದರೂ ಬಂದರೆ ಆ ಟೈಮಲ್ಲೂ ಕೂಡ ನಾನು ಏನಾದರೂ ಗೋಲ್ಡೇ ಗಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದೊಂದು ನನಗೆ ಕಾಸ್ಟ್ಲಿ ಬೀಳುತ್ತೆ ಅಂತ ಗೊತ್ತು. ಇನ್ನು ಮೆನ್ಸ್ ರಿಂಗ್ ಎಲ್ಲ ತೊಗೊಂಡ್ರೆ ಅಷ್ಟು ಕಾಸ್ಟ್ಲಿ ಬಿಡಲ್ಲ ಅಂದ್ಕೊಂಡಿದ್ದೀನಿ. ಈ ಚೈನ್ ಮಾತ್ರ ತುಂಬ ಕಾಸ್ಟ್ಲಿ ಬೀಳ್ತು ನನಗೆ. ಚಿನ್ನದ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ. ಪ್ಲೀಸ್ ಯಾರೆಲ್ಲ ಚಿನ್ನ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಇವಾಗ ಇವಾಗನೇ ತೊಗೋಬಿಡಿ, ಇನ್ನು ಮುಂದೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕಡಿಮೆ ಆಗುತ್ತೋ ಏನೋ ಅಂತ ನನಗಂತೂ ಗೊತ್ತಿಲ್ಲ. ನಾನು ಕಂಡಂಗೆ ಯಾವತ್ತೂ ಕೂಡ ಅಷ್ಟಾಗಿ ಕಡಿಮೆ ಆಗಿಲ್ಲ. ಯಾಕೆಂದರೆ ಕಡಿಮೆ ಆದರೂ ಕೂಡ ಮಾಮೂಲಿ ಟೈಮಲ್ಲಿ ನೂರು, ಇನ್ನೂರು, ಮುನ್ನೂರು ಅಷ್ಟೇ ಹೊರತು ಯಾವತ್ತೂ ಸಾವಿರಾರು ರೂಪಾಯಿ ಕಡಿಮೆ ಆಗಲ್ಲ. ನನ್ನ ಅನಿಸಿಕೆ ಅಷ್ಟೇ, ಎಲ್ಲರ ಅನಿಸಿಕೆನೂ ಅಷ್ಟೇ. ಸುಮ್ಮನೆ ನ್ಯೂಸ್ಗಳಲ್ಲಿ ಫೇಕಾಗಿ ಕಡಿಮೆ ಆಗೋಗುತ್ತೆ, ಅರವತ್ತು ಸಾವಿರ ಆಗುತ್ತೆ, ಎಪ್ಪತ್ತು ಸಾವಿರ ಆಗುತ್ತೆ ಅಂದ್ಕೊಂಡು ಇದ್ದರು. ನಾನು ಕೂಡ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ, ಆಗುತ್ತೇನೋ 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 ಅಂದ್ಕೊಂಡು ತುಂಬ ವೆಯ್ಟ್ ಮಾಡ್ತಿದ್ದೆ. ಅದಾದಮೇಲೆ ಅದಾದಮೇಲೆ ಹಾಗೇ ಇಲ್ಲ. ಅದಕ್ಕೋಸ್ಕರ ನನಗೆ ಏನು ಮಾಡಿದೆ ಅಂತ ಹೇಳಿದ್ರೆ ತೊಗೋಬಿಟ್ಟೆ, ಸರಿನಾ? ತೊಗೋಬಿಟ್ಟೆ. ಇನ್ನೂ ಜಾಸ್ತಿ ಆಗ್ಬಿಡ್ಬೋದು ಏನೋ, ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ರೆ. ಅದಲ್ದೇ ಅದಕ್ಕೋಸ್ಕರ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಇನ್ನೂ ಜಾಸ್ತಿ ಆಗ್ಬೋದೇನೋ ಅಂದ್ಕೊಂಡು ಏನು ಮಾಡಿದೆ ನಾನು ಅಂದರೆ ತೊಗೋಬಿಟ್ಟೆ. ತೊಗೊಂಡ್ರಿಂದ ಒಳ್ಳೇದೇ ಆಯಿತು ಅನಿಸಿತು ನನಗೆ, ಓಕೆನಾ? ಒಳ್ಳೇದೇ ಆಯಿತು ಅನಿಸಿದೆ. ನಾನು ನಿಮಗೆ ತೋರಿಸ್ತೀನಿ ಬಿಲ್ಲು ಏನು ಅಂತ. ಜಿ ಎಸ್ ಟಿದು ಬಿಲ್ ಹಾಕಿಲ್ಲ, ಓಕೆನಾ?
ಇದು ಬಂದು ಸಿಸ್ಟರ್ ಎಲ್ಲಿ ತೊಗೊಂಡ್ರಿ ನೀವು ಅಂತ ಹೇಳಿದ್ರೆ ಮಣಪ್ಪುರಂ ಜ್ಯುವೆಲ್ಲರ್ಸಲ್ಲಿ ನಾನು ತೊಗೊಂಡಿದ್ದು. ನೋಡ್ತಾ ಇದ್ದೀರಲ್ಲ, ಮಣಪ್ಪುರಂ ಜ್ಯುವೆಲ್ಲರ್ಸಲ್ಲಿ ತೊಗೊಂಡಿದ್ದೀನಿ ನಾನು. ಇದು ಬಂದು ಟೋಟಲ್ ಬಿಲ್ ಬಂದು ಅವತ್ತು ನಾನು ತೊಗೊಳ್ಬೇಕಾದ್ರೆ ಹಂಡ್ರೆಡ್ ರುಪೀಸ್ ಆಫರ್ ಇತ್ತು, ಓಕೆನಾ. ನಾನು ಅವತ್ತು ಹೋಗಿರೋ ದಿನ ಹೊಸದಾಗಿ ಓಪನ್ ಮಾಡಿದ್ರಂತೆ, ಅದಕ್ಕೋಸ್ಕರ ಅವತ್ತಿನ ಆಫರ್ ಬಂದು ಹಂಡ್ರೆಡ್ ರುಪೀಸ್ ಆಫರ್ ಇತ್ತು. ಅಂದರೆ ನಾವು ಹಂಡ್ರೆಡ್ ರುಪೀಸ್ ಆಫರ್ ಇತ್ತು ಅಂತ ಹೇಳಿದ್ರಲ್ಲ, ಅವತ್ತು ದಿನ ನಾವೇನು ಕೂಡ ಅಮೌಂಟ್ ತೊಗೊಂಡೋಗಿರ್ಲಿಲ್ಲ. ಸುಮ್ಮನೆ ಸೆಲೆಕ್ಟ್ ಮಾಡೋದ, ಫಸ್ಟು ಸೆಲೆಕ್ಟ್ ಮಾಡ್ಕೊಡೋದ, ಡಿಸೈನ್ ಎಲ್ಲ ಚೆನ್ನಾಗಿದೆಯಾ ಏನು ಅಂದ್ಕೊಂಡು ಹೋಗಿದ್ದು ನಾವು ಅಷ್ಟೇ. ಅದಾದಮೇಲೆ ಡಿಸೈನ್ ಇಷ್ಟ ಆಯಿತು, ಅದಲ್ಲದೆ ಆಫರ್ ಇದೆ ತೊಗೊಳ್ಳಿ, ಮತ್ತೆ ನಾಳೆ ಬಂದರೆ ನಿಮಗೆ ಈ ಆಫರ್ ಸಿಗಲ್ಲ ಅಂತೆಲ್ಲ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವೇನು ಮಾಡ್ದೋ ಡಿಸೈನ್ ಸೆಲೆಕ್ಟ್ ಮಾಡಿ ನಾವು ಅರ್ಧ ಅಮೌಂಟನ್ನ ಕಟ್ಟಿ ಬಿಲ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದು ಅವತ್ತಿನ ದಿನ. ಅದಕ್ಕೋಸ್ಕರ ನಮಗೆ ಅವತ್ತಿನ ದಿನ ಹಂಡ್ರೆಡ್ ರುಪೀಸ್ ಆಫರ್ ಸಿಕ್ತು. ಅದಲ್ಲದೆ ನೈನ್ ಒನ್ ಸಿಕ್ಸ್ ಬಂದು ನೈನ್ ಒನ್ ಸಿಕ್ಸ್ ತೊಗೊಂಡಿದ್ದು. ನೈನ್ ಒನ್ ಸಿಕ್ಸ್ ಬಂದು ಅವತ್ತಿನ ಬೆಲೆ ಬಂದು ಎಂಟು ಸಾವಿರದ ಎಂಟುನೂರೈವತ್ತಿತ್ತು. ಅದರಲ್ಲಿ ಹಂಡ್ರೆಡ್ ರುಪೀಸ್ ಆಫರ್ ಅಂತ ಹೇಳಿದ್ರೆ ಮತ್ತು ಎಂಟು ಸಾವಿರದ ಏಳ್ನೂರೈವತ್ತು ನಮಗೆ ಬೀಳ್ತು. ಜಿ ಎಸ್ ಟಿ ಅದು ಇದು ಎಲ್ಲ ಸೇರಿ ನಮಗೆ ಎರಡು ಲಕ್ಷದ ಹತ್ತು ಹದಿನಾಲ್ಕು ಸಾವಿರ ಆಯಿತು, ಓಕೆನಾ. ಎರಡು ಲಕ್ಷದ ಹದಿನಾಲ್ಕು ಸಾವಿರ ಆಯಿತು ನಮಗೆ. ತೋರಿಸ್ತೀನಿ ನೋಡಿ, ಎರಡು ಲಕ್ಷದ ಇದು ಬಂದು ನಿಮಗೆ ಉಲ್ಟಾ ಕಾಣಿಸ್ತಿದೆ ಅಂದರೆ ನಾಲ್ಕು ಸಾವಿರದ ಚಿಲ್ಲರೆ ಬಿದ್ದಿದೆ. ಮತ್ತು ಜಿ ಎಸ್ ಟಿ ನೋಡಿದ್ದೀರಲ್ಲ, ಇದು ಬಂದು ಜಿ ಎಸ್ ಟಿ ಬಂದು ಆರು ಸಾವಿರದ ಚಿಲ್ಲರೆ ಹಾಕಿದ್ದಾರೆ ನಮಗೆ. ಈ ಇಪ್ಪತ್ತೊಂದು ಗ್ರಾಮ್ಗೆ ಆರು ಸಾವಿರದ ಚಿಲ್ಲರೆ ಹಾಕಿದ್ದಾರೆ. ಒಟ್ಟು ನಮಗೆ ಹಾಂ ಉಲ್ಟಾ ಕಾಣಿಸ್ತಿದೆ. ಒಟ್ಟು ನಮಗೆ ಬಿದ್ದಿದ್ದು ಎರಡು ಲಕ್ಷದ ಹದಿನಾಲ್ಕು ಸಾವಿರ, ಎರಡು ಲಕ್ಷದ ಹದಿನಾಲ್ಕು ಸಾವಿರ ಆಯಿತು ಸೇರಿ. ಅದಲ್ಲದೆ ನಾನು ನಮ್ಮ ಹತ್ರ ಇದ್ದಿದ್ದೇ ಏನು ಅಂತ ಹೇಳಿದ್ರೆ ಒಂದೂವರೆ ಲಕ್ಷ ಇದ್ದಿದ್ದು. ಒಂದೂವರೆ ಲಕ್ಷಲ್ಲಿ ಇನ್ನೂ ನನಗೆ ಅರವತ್ತು ಸಾವಿರ ಅರವತ್ನಾಲ್ಕು ಸಾವಿರ ನನಗೆ ಬೇಕಿದ್ದಿದ್ದು. ಅದು ನನ್ನ ಹಸ್ಬೆಂಡೇ ಹಾಕಿದ್ರು. ಅಂದರೆ ನಾನು ಜಸ್ಟ್ ನಾನು ಅವ್ರಿಗೆ ಕೊಟ್ಟಿದ್ದು ಒಂದು ಐವತ್ತು ಸಾವಿರ, ಓಕೆನಾ. ಮಿಕ್ಕಿದ್ದೆಲ್ಲ ಅವರೇ ನನಗೆ ಅಂದರೆ ಅವರು ನನಗೆ ಒಂದು ಲಕ್ಷ ಕೊಟ್ಬಿಟ್ಟು ನೀನೇನಾದರೂ ಒಡವೆ ತೊಗೊಳ್ಳಿ ಅಂತ ನನಗೆ ಹೇಳಿದ್ರು. ಸೇವಿಂಗ್ಸ್ ಆಗಿದೆ, ಈ ಏನು ಹೇಳೋದು, ಇದರಲ್ಲಿ ಸೇವಿಂಗ್ಸ್ ಆಗಿದೆ, ಅದರಲ್ಲಿ ಒಂದು ಲಕ್ಷ ಕೊಡ್ತೀನಿ ನಾನು, ಏನಾದರೂ ಒಡವೆ ತೊಗೊಳಗಿದ್ರೆ ನೀನು ಇಲ್ಲಾಂದರೆ ಮಕ್ಕಳು ಯಾರಾದರೂ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮ ಹತ್ರ ಇದೆ ಆಲ್ಮೋಸ್ಟ್ ಸಾಕು ಅಷ್ಟೇ, ನನಗೆ ಅತಿಯಾಗಿ ಆಸೆ ಇಲ್ಲ, ನಾನು ಸಿಂಪಲಾಗಿ ಹಾಕೊಳ್ಳೋದು. ಅದಕ್ಕೋಸ್ಕರ ನನಗೇನು ಬೇಡ, ಓಲೆಗಳಿದೆ, ಉಂಗುರಗಳಿದೆ, ನೋಡಿ ಇದೆಲ್ಲ ಇದೆಯಲ್ಲ ನನಗೆ ಅಂತ ಎಲ್ಲ ಇದೆ, ಸಾಕು ಅಷ್ಟೇ, ನಾನು ಸಿಂಪಲಾಗಿ ಹಾಕೊಳ್ಳೋದು. ನಿಮಗೇನು ಇಲ್ವಲ್ಲ, ನೀವು ಚೈನ್ ತೊಗೋಬಿಡಿ ಅಂತ ನಾನು ಹೇಳಿ ಅವ್ರಿಗೇನೆ ನಾನು ಉಲ್ಟಾ ಒಂದು ಲಕ್ಷ ಮತ್ತು ನನ್ನ ಹತ್ರ ಒಂದು ಐವತ್ತು ಸಾವಿರ ಸೇವಿಂಗ್ಸ್ ಮಾಡಿದೆ, ಅದನ್ನು ಕೂಡ ಅವ್ರಿಗೆ ಕೊಟ್ಟು ಒಂದೂವರೆ ಲಕ್ಷ ಆಯಿತು. ಅವರು ಎಕ್ಸ್ಟ್ರಾ ಬಂದು ಅರವತ್ತು ಸಾವಿರ ಹಾಕಿದ್ರು, ಅರವತ್ತು ಸಾವಿರ ಚಿಲ್ಲರೆ ಅಂದ್ಕೊಳ್ಳಿ, ಅರವತ್ತು ಸಾವಿರ ಚಿಲ್ಲರೆ ಹಾಕಿ ಒಟ್ಟು ಈ ಚೈನ್ನ ತೊಗೊಂಡಿದ್ದು ನಾವು. ಈ ಥರ ಸೇವಿಂಗ್ಸ್ ಮಾಡ್ಕೊಳ್ಳೋದ ಅಂತ. ಅದಲ್ಲದೆ ಮನೆ ಲೀಸ್ಗೆ ಹಾಕೊಳ್ಳೋದ ಅಂದ್ಕೊಂಡಿದ್ದೀನಿ. ಏನು ರೀ ಬ್ಯಾಂಗ್ಳೂರಲ್ಲಿ ಲೀಸ್ಗೆ ಹಾಕೊಳ್ಳೋದು, ಎಲ್ಲಿ ನೋಡಿದ್ರು ಮೋಸ ಮೋಸ ಫ್ರಾಡ್ ಈ ಥರ ಆಗ್ತಾಯಿದೆ. ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿಬಿಟ್ಟು ಮತ್ತೆ ನಾವು ಅಳೋದು ಬೇಡ, ಹೇಗೋ ಹೋಗ್ತಾ ಇದೆ. ಒಂದೊಳ್ಳೆ ಮನೆ ಓನರ್ ಒಳ್ಳೆಯವ್ರು ಸಿಕ್ಕಿದ್ಮೇಲೆ ಆ ಟೈಮಲ್ಲಿ ಬೇಕಾದರೆ ನೋಡ್ಕೊಳ್ಳೋದ ಅಂದ್ಕೊಂಡು ಒಡವೆ ಮೇಲೆ ಇನ್ವೆಸ್ಟ್ ಮಾಡೋದ ಅಂದ್ಕೊಂಡು ಒಡವೆ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ ನಾವು. ಹೇಗನ್ನಿಸ್ತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ನೀವು ಇಷ್ಟ ಆಗಿದೆಯಾ ಏನು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ಚೈನ್ ಹೇಗಿದೆ ಏನು ಅಂತ ಡಿಸೈನು ನನಗೆ ತಿಳಿಸ್ಬೇಕು, ಓಕೆನಾ? ಆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಏನು ಅಂತ ಗೊತ್ತಿಲ್ಲ ನನಗೆ, ಓಕೆನಾ? ವಿಡಿಯೋದಲ್ಲಿ ಈ ಥರ ಇದೆ ಚೈನು, ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಈ ಥರ ಇದೆ ಚೈನ್, ಓಕೆನಾ? ಈ ಥರ ಇದೆ ಡಿಸೈನ್, ಇಷ್ಟ ಆಗಿದೆ, ಚೆನ್ನಾಗಿದೆ, ರಿಯಲ್ ಆಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ಪ್ಲೀಸ್ ಸ್ಕ್ರೀನ್ ಶಾಟ್ ತೊಗೊಂಡು ನಿಮಗೂ ಬೇಕಾದರೆ ಆ ಥರ ಏನಾದರೂ ಚೈನ್ ಬೇಕು ಅಂದರೆ ಮಾಡಿಸ್ಕೋಬೋದು. ಆ ಥರ ಹೇಳಿ ಈ ಥರ ಡಿಸೈನ್ ಬೇಕು ಅಂತ ಹೇಳಿದ್ರೆ ಅವರು ಕೂಡ ಮಾಡಿ ಕೊಡ್ತಾರೆ ನಿಮಗೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.